ಮೈಸೂರಿಗೆ ಸಿದ್ದರಾಮಯ್ಯನವರ ಕೊಡುಗೆ ನನಗೆ ಗೊತ್ತಿರೋ ಮಟ್ಟಿಗೆ ಮೂವತ್ತು ವರ್ಷ ಅಧಿಕಾರ ಸತತವಾಗಿದ್ದಾರೆ. ಎರಡು ವರ್ಷ ಹೊರತುಪಡಿಸಿದ್ರೆ ಇಪ್ಪತ್ತೆಂಟು ವರ್ಷನೂ ಸುಧಾ ಸಿದ್ದರಾಮಯ್ಯ ಸಾಹೇಬರು ಗೂಟಾಕಾರ ಓಡಾಡ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರು ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರು ಮುಖ್ಯಮಂತ್ರಿ ಸತತ ಅಧಿಕಾರದಲ್ಲಿದ್ದಾರೆ. ಇದಕ್ಕೆ ಉತ್ತರ ಮೈಸೂರಲ್ಲಿ ಕೊಡ್ತಕ್ಕಂಥ ಓಟು ಪ್ಲಸ್ ರಾಜ ಕರ್ನಾಟಕ ಜನ ಓಟ್ ಕೊಟ್ಟಿರೋ ಓಟು, ಇದೇ ಮೈಸೂರಿಗೆ ಉತ್ತರ. ಮೈಸೂರು ಜನ ಸತತವಾಗಿ ನಮ್ಮ ಸಾಹೇಬ್ರನ್ನ ಗೆಲ್ಸ್ಕೊಂಡು ಬರ್ತಾರೆ, ಅಧಿಕಾರನೂ ಕೊಡ್ತಾರೆ. ಕೊಡುಗೆ ಏನು ಸಾರ್ ಯಾವ್ದಿಲ್ಲ ಅಂತೇಳಿ, ಯಾವ ಕೊಡುಗೆ ಅದ ಅನ್ನೋದಕ್ಕಿಂತ ಯಾವ ಕೊಡುಗೆ ಇಲ್ಲ ಅಂತೇಳಿ ಒಂದ ಎರಡ ಇಷ್ಟು ಉದ್ದ ಆಯ್ತವೆ ಹೇಳ್ತಾ ಹೋದ್ರೆ ಪ್ರತಿ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ, ಯಾವುದು ಬ್ಯಾಲೆನ್ಸ್ ಇಲ್ಲ. ಈಗ ಏನಿದ್ರು ಹುಡುಕ್ಬೇಕು, ವಿರೋಧ ಪಕ್ಷದವ್ರು ಬೇರೆ ಕೆಲಸ ಇಲ್ಲ. ಅದಕ್ಕೋಸ್ಕರ ನಮ್ದು ಸ್ವಲ್ಪ ಪ್ರಚಾರದಲ್ಲಿ ಬರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದಲ್ಲ ಒಂದು ಹುಡುಕಿ ಹುಡುಕಿ ಪತ್ತೆ ಹಚ್ಚಿದ್ರೆ ಅವ್ರಿಗೆ ಏನು ಸಿಗ್ತಾ ಇಲ್ಲ. ಮೂಡ ಕೈ ಹಾಕಿದ್ರು ಏನಾಯ್ತು? ಜೀರೋ. ಮಾರನೇ ಕಾಲೇಜು, ಹಾಸ್ಪಿಟ್ಲು, ಇನ್ನೇನ್ರಿ ಬೇಕು? ಜಯದೇವು ಇನ್ನೇನ್ರಿ ಬೇಕು? ಪ್ರತಿಯೊಂದು ಕೆಲಸನೂ ನಮ್ಮ ಯತೀಂದ್ರ ಸಾಹೇಬರಾಗಲಿ ಸಿದ್ದರಾಮಯ್ಯ ಸಾಹೇಬರಾಗಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಿ ಜೆ ಪಿಯವರಿಗೆ ಬೇರೆ ಪ್ರಶ್ನೆ ಇಲ್ಲ, ಅವ್ರು ಹುಡುಕ್ತಾ ಇದ್ದಾರೆ. ಮೂಡ ಹುಡುಕಿದ್ರು, ಅದು ಯಾವನೊಬ್ಬನ ಎತ್ತು ಕಟ್ಟಿದ್ರು ನಡೀತಾ ಆಗಲ್ಲ, ಯಾವುದು ಸಿಗಲ್ಲ.